ಮುಂದಿನ ನಡೆ ನನ್ನ ಅಭಿಮಾನಿಗಳು ಮತ್ತು ನನ್ನ ಕಾರ್ಯಕರ್ತರ ವಿಚಾರದ ಮೇಲೆ ನಾನು ನಿಲ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಅದು ಮಾಧ್ಯಮಗಳ ವಿಚಾರಗಳು ತಮ್ಮ ತಮ್ಮ ದೃಷ್ಟಿಕೋನದಲ್ಲಿ ನಿರ್ಣಯ ತೆಗೆದುಕೊಳ್ತಾ ಇದ್ದಾರೆ. ಆದರೆ ನಾನು ನಿರ್ಣಯ ತೆಗೆದುಕೊಳ್ತಕ್ಕಂಥದ್ದು ನನಗೆ ನನ್ನ ಪಕ್ಷಕ್ಕೆ ನಾನು ಬೇಡವಾದ ಬೇಡ ಆದವನಾಗಿ ಕಾಣ್ತಾ ಇದ್ದೀನಿ. ಅಂದರೆ ನಾನು ನನ್ನ ಪಕ್ಷಕ್ಕೆ ಬೇಡ ಆದವನಾಗಿ ಕಾಣ್ತಾ ಇರೋದ್ರಿಂದ ಇವತ್ತು ನಾನು ಆ ಪಕ್ಷದಲ್ಲಿ ಮುಂದುವರಿಬೇಕು ಬೇಡ ಅಥವಾ ಜನರ ವಿಚ ನನ್ನ ಕಾರ್ಯಕರ್ತರ ಮತ್ತು ಅಭಿಮಾನಿಗಳ ವಿಚಾರವನ್ನು ತೆಗೆದುಕೊಂಡು ನಾನು ಚಿಂತನೆಯನ್ನು ಮಾಡಬೇಕಾದ ನಿಟ್ಟಿನಲ್ಲಿ. ಇಲ್ಲಿ ಯಾರ ಜೊತೆಗೆ ಲಾಬಿ ಮಾಡಿದ್ರಿ, ಯಾರಿಗೆ ನಮಸ್ಕಾರ ಹೊಡೆದ್ರಿ, ಯಾರಿಗೆ ಚಮತ್ಕಾರ ಮಾಡಿದ್ರಿ, ಯಾರು ಕಾಲು ಹಿಡಿದ್ರಿ, ಯಾರ ತಲೆ ಹಿಡಿದು ಜೀವನ ಮಾಡಿದ್ರಿ ಅಂತಕ್ಕಂಥದ್ದು ಇಲ್ಲಿ ಪ್ರಮುಖವಾದ ಪಾತ್ರ ತೋರಿಸ್ತದೆ. ರಾಜಕಾರಣದಲ್ಲಿ ಮೊದಲನೇದು ಮೋಸ ಮಾಡೋದು ಕಲಿಬೇಕಂತಾರೆ, ನನಗೆ ಮೋಸ ಮಾಡೋಕ್ಕೆ ಬರಲ್ಲ. ಅಥವಾ ಯಾರನ್ನಾದ್ರೂ ತಲೆ ಹಿಡಿಬೇಕು ಅಂತಾರೆ, ತಲೆ ಹಿಡಿತಕ್ಕಂಥದ್ದು, ಯಾರ ಕಾಲು ಹಿಡಿಬೇಕಂತಾರೆ, ಆ ಕಾಲು ಹಿಡಿತಕ್ಕಂಥದ್ದು ಮಾಡಲಿಕ್ಕೆ ಆಗಿಲ್ಲ, ಮಾಡೋದು ಆಗಲ್ಲ. ಆದರೆ ರಾಜಕಾರಣ ಅಂತಕ್ಕಂಥದ್ದು ನಾನು ಕೇವಲ ಶಬ್ದಗಳಲ್ಲಿ ಬದಲಾವಣೆ ತರ್ತೇನೆ. ರಾಜಕಾರಣ it is N ಸಾರ್ವಜನಿಕರ ಸೇವೆ ಅಂತಕ್ಕಂಥದ್ದು ಬ ತಿಳ್ಕೊಂಡು ಬಂದಿದ್ದೀನಿ. ಇದು ಅಧಿಕಾರ ಅಂತ ನಾನು ತಿಳ್ಕೊಳ್ಳಿಲ್ಲ, ಒಂದು ಸೇವೆ ಅಂತ ಮನೋಭಾವದಿಂದ ಇವತ್ತು ಸೇವೆ ಮಾಡಿದ್ದೀನಿ. ಸೇವೆ ಮಾಡಿದವರಿಗೆ ಎಂಬತ್ತೆರಡು ಸಾವಿರ ಅಂತರದಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಟಿಕೆಟ್ ಕೊಡದೇನೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇಪ್ಪತ್ತೆಂಟು ಸಾವಿರ ಮತಗಳಿಂದ ಅಂತರದಿಂದ ಸೋತಂಥವನಿಗೆ ಈ ಟಿಕೆಟ್ ಕೊಟ್ಟಿರ್ತಕ್ಕಂಥದ್ದು ಈ ಒಂದು ಪಕ್ಷದ ನಿರ್ಣಯ ಕೆಟ್ಟ ನಿರ್ಣಯಗಳು ಅಂತಕ್ಕಂಥದ್ದು ಹೇಳ್ತಿದ್ದೀನಿ. ಅದೇ ಹೇಳ್ತಿದ್ದೀನಿ ನಾನು, ನಾನೇ ಸಾಕಿದ ಗಿಣಿ ನನಗೆ ಹದ್ದಾಗಿ ಕುಕ್ಕಿತಲ್ಲೋ ಅಂತಕ್ಕಂಥದ್ದು ನಾ ಹೇಳಲೇಬೇಕಾಗತ್ತೆ. ಯಾಕಂದರೆ ಅವತ್ತು ಸೌದಿಯವರು ಈ ಸ ಕರಡಿ ಸಂಗಣ್ಣವ್ರನ್ನ ಕರೆದುಕೊಂಡು ಬರ್ತಕ್ಕಂಥದ್ರಲ್ಲಿ ನೀವು ಒಬ್ಬರೇ ಬನ್ನಿ ಅಂತಕ್ಕಂಥ ಮಾತನ್ನು ಹೇಳಿ ಪಕ್ಷಕ್ಕೆ ವಿರೋಧದ ಅಲೆ ಇದ್ದರೂ ಸಹಿತನು ಕರ್ಕೊಂಡು ಬಂದು ಇವತ್ತು ನಾನು ತಪ್ಪು ಮಾಡಿದೆ, ಇವತ್ತು ತಪ್ಪಿಗೆ ಇವತ್ತು ಪಶ್ಚಾತ್ತಾಪ ಪಡಬೇಕಾಗಿದೆ, ಆ ತಪ್ಪಿಗೆ ಇವತ್ತು ಅನುಭವಿಸ್ಬೇಕಾಗಿದೆ. ಇವತ್ತು ನನ್ನ ಬೆನ್ನಿಗೆ ಚೂರಿಲ್ಲ, ನನ್ನ ಎದೆಗೆ ಚೂರಿ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.